ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಹಿಂದಿನ ಸಂಚಿಕೆಯಲ್ಲಿ ಶಿವನ ಸ್ಥಳ, ಶಿವನ ಒಂದು ನಗರ ಶಿವಪುರಿ ಅಥವಾ kashi varanasi ಹೇಗೆ ಅವನು ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಸ್ಥಳ ಉರ್ದ, ಆಮೇಲೆ ಅವನು ಹೇಗೆ ಅಲ್ಲಿಂದ ಸ್ಥಳಾಂತರ ಮಾಡಿದ್ರು, ಕೊನೆಗೆ ಅವನ ತಂದೆ ಒಂದು ಲಿಂಗ ರೂಪದಲ್ಲಿ ತಾನು ಇಲ್ಲೇ ಇರಬೇಕು ಇಷ್ಟಪಡ್ತೀನಿ ಅಂತ ಹೇಳ್ಬಿಟ್ಟು ಪ್ರತಿಷ್ಠಾಪನೆ ಮಾಡ್ಕೊಂಡು ಹೋಗ್ತಾನೆ ಅಂತ ಅದ್ರ ವಿಷಯ ಎಲ್ಲ ಮಾತಾಡೋದು. ಸೊ ಇಂದಿನ ಸಂಚಿಕೆಯಲ್ಲಿ ನಾನು ಶಿವನ ಗುಡಿಯಾದ ಅವನೇ ಸ್ಥಾಪನೆ ಮಾಡಿದ್ದು ಅಂತ ಹೇಳಿದಲ್ಲ, ಕಟ್ಟಿದ್ದು ನಿರ್ಮಾಣ ಮಾಡಿದ್ದು ಅಂತೆಲ್ಲ, ಅದಕ್ಕೆ ವಿಶ್ವೇಶ್ವರ ಗುಡಿ, ವಿಶ್ವನಾಥ ಗುಡಿ ಅಂತ ಕರೀತಾರೆ. ಆ ವಿಶ್ವನಾಥ ಗುಡಿಯೇ ಇಂದಿಗೂ ಪ್ರಸಿದ್ಧವಾಗಿದೆ. ಅದ್ರ ಬಗ್ಗೆ ಆ ಗುಡಿ ಹೇಗೆ ನಿರ್ಮಾಣಗೊಂಡಿತು, ಏನು ವಿಶೇಷ ಆಯಿತು, ಅದರ ಬಗ್ಗೆ ಮಾತಾಡೋಣ.
ರೂಪಂ ರೂಪವಿವರ್ಜಿತಸ್ಯ ಭವತಃ ಧ್ಯಾನೇನ ಯತ್ಕಲ್ಪಿತಂ ಸ್ತುತ್ಯಾ ನಿರ್ವಚನೀಯತಾಖಿಲಗುರೋ ದೂರೀಕೃತಾ ಯನ್ಮಯ. ವ್ಯಾಪಿತ್ವಂಚ ನಿರಾಕೃತೋ ಭಗವತಃ ಯತ್ತೀರ್ಥಯಾತ್ರಾದಿನಾ ಕ್ಷಂತವ್ಯಂ ಜಗದೀಶ ತದ್ವಿಕಲತಾ ದೋಷತ್ರಯಂ ಮತ್ಕೃತಂ. ತವ ತತ್ವನ್ನ ಜಾನಾಮಿ ಕೀದೃಶೋऽಸಿ ಮಹೇಶ್ವರ ಯಾದೃಶೋऽಸಿ ಮಹಾದೇವ ತಾದೃಶಾಯ ನಮೋ ನಮಃ. ಯತ್ರೈವ ಯತ್ರೈವ ಮನೋ ಮದೀಯಂ ತತ್ರೈವ ತತ್ರೈವ ತವ ಸ್ವರೂಪಂ.
kashi vishwanath ಶಿವಲಿಂಗ ರಾಜ ದಿವೋದಾಸನಿಂದ ಪ್ರತಿಷ್ಠಾಪಗೊಂಡು ಪೂಜೆಗೊಂಡು ಇಂದಿಗೂ ಪ್ರಸಿದ್ಧಿಗೊಂಡಿದೆ. ಅದು ಹೇಳಿದಷ್ಟೇ. ಸೊ ಈ ಆಕೃತಿಯಲ್ಲಿ ಪೂಜೆಗೊಳ್ಳುವುದರ ಉದ್ದೇಶವೇನು? ಮಾನವಾಕೃತಿಯಲ್ಲಿ ಶಿವಪೂಜೆ ಯಾಕೆ ಇಲ್ಲಿ ಆಗುವುದಿಲ್ಲ? ಈ ಪ್ರಶ್ನೆಗೆ ನಾವು ಉತ್ತರವನ್ನು ಪುರಾಣ ಮತ್ತು ನಮ್ಮ ದೇಶದ ಸಂಸ್ಕೃತಿ, ಸಂಪ್ರದಾಯ, ಕಟ್ಟಡ, ಇತಿಹಾಸಗಳ ಮೊರೆ ಹೋಗಬೇಕಾಗ್ತದೆ. ಯಾಕೆ ನಾವು ಮಾನವ ಆಕೃತಿ ಅಥವಾ ಬೇರೆ ಇನ್ಯಾವುದೇ ಆಕೃತಿಯಲ್ಲಿ ಮಾಡುವುದು ಅಂದರೆ, ಎಲ್ಲ ಆಕೃತಿಯಲ್ಲೂ ನಾವು ಪೂಜೆ ಮಾಡ್ತೀವಿ. ಹಿಂದೂಗಳಲ್ಲೇನು ದೇವ್ರನ್ನ ಒಂದೇ ಒಂದು ರೂಪದಲ್ಲಿ ನಾವು ಮಾಡೋದಿಲ್ಲ. ಪ್ರಕೃತಿಯ ಪ್ರತಿಯೊಂದು ಅಂಶದಲ್ಲೂ ಪ್ರತಿಯೊಂದು ಇದರಲ್ಲೂ ನಾವು ಪೂಜೆ ಮಾಡ್ತೀವಿ. ಅದು ಹಿಂದೂ ಧರ್ಮದ ಮುಖ್ಯವಾದ ಒಂದು ಕ್ರಮ.
ಇಲ್ಲಿ ಲಿಂಗಾಕೃತಿಯಲ್ಲಿರುವ ಶಿವಲಿಂಗವನ್ನು ನಾವು ಪೂಜೆ ಮಾಡ್ತೀವಿ. ಸೊ ಯಾತಕ್ಕೆ, ಹೇಗೆ, ಅದ್ರ ಪುರಾಣದಲ್ಲಿ ಬೇಕಾದಷ್ಟಿದೆ, ತುಂಬ ಇದೆ. ಆದರೆ ಅದಕ್ಕಿಂತ ಮುನ್ನ ನಾವು ಹೇಳಬೇಕಾದ ಏನಪ್ಪ ಅಂತಂದರೆ, ಇದು ಒಂದು ಚಿಹ್ನೆಯಾಗಿ, ರೂಪಕವಾಗಿ, ಸಂಕೇತವಾಗಿ ನಾವು ಪೂಜೆ ಮಾಡ್ತೀವಿ. ಸಂಕೇತ ಇಟ್ಕೊಳ್ತೀವಿ, ನಾವು ಚಿಹ್ನೆ ಇಟ್ಕೊಳ್ತೀವಿ. ಅದು ಎಲ್ಲ ಧರ್ಮದಲ್ಲೂ ಇದೆ. ಸಂಕೇತ ಇಲ್ಲದೆ ಹೋದರೆ ನಾವು ಏನು ಪೂಜೆ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಸಂಕೇತ it is an essential. ಮನುಷ್ಯನ ಒಂದು ಹೃದಯ ಅಥವಾ ಮನಸ್ಸಿನಲ್ಲಿ ಸಂಕೇತ ಬೇಕೇ ಬೇಕು. ಸಂಕೇತ ಇಲ್ಲದೆ ಅದನ್ನು ಧ್ಯಾನ ಮಾಡಲಿಕ್ಕಾಗಲಿ, ಓದ್ಲಿಕ್ಕಾಗಲಿ, ಬರೀಲಿಕ್ಕಾಗಲಿ, ಏನೇ ಮಾಡಲಿಕ್ಕೆ ಪ್ರತಿಯೊಂದಕ್ಕೂ ಒಂದು ಸಂಕೇತ ತುಂಬಾ ತುಂಬಾ ಪ್ರಾಮುಖ್ಯತೆ ಇದೆ. ಸೊ ಅದ್ರ ಬಗ್ಗೆ ನಾವು ಹಿಂದಿನವರು ಭಾಳ ಹಿಂದಿನ ಅದನ್ನು ತಿಳ್ಕೊಂಬಿಟ್ಟಿದ್ರು, ಸಂಕೇತ ಬೇಕು ಅಂತ ಹೇಳಿ. ಸೊ ಸಂಕೇತ ನಮ್ಮಲ್ಲಿ ಬೇಕಾದಷ್ಟು ದೇವ್ರನ್ನ ಪ್ರತಿನಿಧಿಗೊಳ್ಳುವಂಥ ಒಂದು ಸಂಕೇತಗಳು ತುಂಬ ಇದೆ ನಮ್ಮಲ್ಲಿ. ಯಾವ ಏನು ಎಲ್ಲಾನು ನಾವು ಪೂಜೆ ಮಾಡ್ತೀವಿ, ಸಂಕೇತ ಇಟ್ಕೊಂಡ್ಬಿಡ್ತೀವಿ ಅದನ್ನು. ಸೊ ಅದೇ ಥರ ಶಿವನ ಸಂಕೇತ ಏನು ಅಂದರೆ ಲಿಂಗ. ಲಿಂಗ ಇಟ್ಕೊಂಡು ನಾವು ಅದನ್ನು ಪೂಜೆ ಮಾಡ್ತೀವಿ ಶಿವಂದು.
ಶಿವಾಯ ಗೌರೀ ವದನಾಬ್ದ ಬಾಲ ಸೂರ್ಯಾಯ ದಕ್ಷಾಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ.
ಬೇರೆ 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 ದೇವರುಗಳಿಗೆ ಬೇರೆ ಬೇರೆ ಸಂಕೇತಗಳು ಇರ್ತದೆ, ಅದೆಲ್ಲ ಸರಿನೇ. ಬಟ್ ಸಂಕೇತನೇ ಯಾತಕ್ಕೆ ಇಟ್ಕೋಬೇಕು ಅಂತಂದ್ರೆ, ಬಹಳ ಚೆನ್ನಾಗಿ ಒಬ್ಬ ಹೇಳಿದಾನೆ, ಆಲ್ಫ್ರೆಡ್ ನಾರ್ತ್ ವೈಟ್ ಹೆಡ್ ಅನ್ನೋನು ತುಂಬಾನೇ ತುಂಬಾನೇ ಚೆನ್ನಾಗಿ ಹೇಳಿದಾನೆ, ಇಂಗ್ಲೀಷ್ನ ಇದೆ ಅದು. The human mind is functioning symbolically, symbol ಸಂಕೇತ, when some components of its experience elicit consciousness, beliefs, emotions and usages respecting other components of its existence. The former set of components are the symbols and the latter set constitute meaning of the symbols. The organic function whereby there is transition from the symbol to the meaning will be called symbolic reference ಅಂತ ಕರೀತಾನೆ ಅವನು. ಸೊ ಈ ವಾಚ ಇದೆಲ್ಲ ಸಂಕೇತ ಅನ್ನೋದಿಲ್ಲ, ಸಿಂಬಾಲಿಸಮ್ ಅಂತೀವಲ್ಲ, ಅದ್ರ ಬಗ್ಗೆ ಎಷ್ಟು ಉಚಿತ ಒಂದು ಸಾಂದರ್ಭಿಕ ಎಂಬುದು ನಾವು ನೋಡಬೇಕಾಗಿದೆ. ಸೊ ಮನುಷ್ಯನಲ್ಲಿ ಏನಾಗಿದೆ, ಅವನು ಹುಟ್ಟದ ಅವನ ಸ್ವಭಾವನೇ ಅದು. ಆ ಸಂಕೇತ ಅದು ಇದ್ದೇ ಇರ್ತದೆ, ಸಂಕೇತ ಇಲ್ಲದೆ ಏನು ಮಾಡೋದಕ್ಕಾಗೋದೇ ಇಲ್ಲ ಅದು. ಸೊ ಅವನ ಮನಸ್ಸಲ್ಲಿ ಒತ್ತಡವಿಲ್ಲದ ಶಾಂತಿಯನ್ನು ಬಯಸ್ತಾನೆ ಅವನು. ಮನಃಶಾಂತಿ ಬಯಸಿ ಯಾವುದಾದ್ರೂ ಒಂದು ಸಂಕೇತವನ್ನು ಆರಿಸಿ ಅದರ ಮೇಲೆ ತನ್ನ ಮನಸ್ಸನ್ನು ಕೇಂದ್ರೀಕರಿಸಿ ಧ್ಯಾನಿಸುತ್ತಾನೆ ಅಂತ ಹೇಳ್ತಾರೆ. ಧ್ಯಾನದಿಂದ ಮನಸ್ಸಿನಲ್ಲಿರುವ ಗೊಂದಲಗಳು, ಗಲಿಬಿಲಿಗಳು, ಒತ್ತಡಗಳು, ಭಾವೋದ್ರೇಕಗಳು ಇತ್ಯಾದಿ ಕ್ಷೀಣಗೊಂಡು ಶಾಂತ ಸಮುದ್ರದಲ್ಲಿ ತೇಲಾಡ್ಬಿಡ್ತಾನೆ. ಈ ಶಾಂತಿಧಾಮ ಸೇರಲು ಹೇಗೆ ಧ್ಯಾನದ ಅವಶ್ಯಕತೆ ಇದೆಯೋ ಅದೇ ರೀತಿ ಧ್ಯಾನಿಸಲು ಒಂದು ಸಾಧನದ ಅವಶ್ಯಕತೆ ಇರುತ್ತದೆ. ಈ ಸಾಧನವೇ ಸಂಕೇತವಾಗಿದೆ. ಇದು ಡೆಫಿನೇಷನ್. ಸಂಕೇತ ಯಾಕೆ ಬೇಕು ಅಂದ್ರೆ ಒಂದು ಧ್ಯಾನ ಮಾಡಲಿಕ್ಕೋಸ್ಕರ ಒಂದು ಸಾಧನ ಅದು ಅಷ್ಟೇ.
ವಶಿಷ್ಠ ಕುಮದೋದ್ಭವ ಗೌತಮಾರ್ಯ ಮುನೀಂದ್ರ ದೇವಾರ್ಚಿತ ಶೇಖರಾಯ ಚಂದ್ರಾರ್ಕ ವೈಶ್ವಾನರಲೋಚನಾಯ ಚಂದ್ರಾರ್ಕ ವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ.
ಈಗ ಇದು ಮುಂದೆ ಇದು ಹೇಳೋದಾದ್ರೆ ಸಾಹಿತ್ಯ ಲೋಕದಲ್ಲಿ ನೋಡೋಣ. ಸಾಹಿತ್ಯದಲ್ಲೂ ನಾವು ಸಾಹಿತ್ಯದಲ್ಲಿ ಬರೆಯುವಾಗ ಬರವಣಿಗೆಯಲ್ಲಿ ಏನೇ ಸಾಹಿತ್ಯ ಅಂತ ಮಾಡುವಾಗಲೂ ಒಂದೊಂದು ಸಂಕೇತ ಮಾಡ್ತೀವಿ. ತುಂಬ ಇಂಪಾರ್ಟೆಂಟ್ ಫಿಗರ್ ಆಫ್ ಸ್ಪೀಚ್ ಅಂತ ಕರಿತೀವಿ ಅದಕ್ಕೆ ಇಂಗ್ಲೀಷ್ನಲ್ಲಿ. ಸೊ ಸಂಕೇತ ಅಥವಾ ಇಮೇಜ್, ಅದಕ್ಕೆ ಪ್ರಾಮುಖ್ಯತೆ ಕೊಡಿದ್ರು ನಾವು ನೋಡ್ತೇವೆ. ಅದರಲ್ಲೂ ಕವಿಗಳು ಬಿಡಿ, ಕವಿಗಳು ಸಂಕೇತವನ್ನು ಉಪಯೋಗಿಸಿ ತಮ್ಮ ಪ್ರತಿಭಾಶಕ್ತಿಯನ್ನು ಕವಿತೆಗಳ ಮೂಲಕ ಬೀರ್ತಾರೆ ಅವರು. ಸೊ ಅದು ಎಲ್ಲರಿಗೂ ಗೊತ್ತಿದೆ. ಅದು ವಸ್ತು ಅಥವಾ ವಿಷಯವೊಂದನ್ನು ಹೆಸರಿಸುವುದು ಅಂದರೆ ಪದ್ಯವನ್ನು ಓದಿ ಸ್ವಲ್ಪ ಸ್ವಲ್ಪವೇ ಪಡೆದುಕೊಂಡು ತೃಪ್ತಿ ಪಡಬೇಕಾದ ಆನಂದವನ್ನು ಮುಕ್ಕಾಲು ಭಾಗ ಕಳೆದುಕೊಂಡಂತೆ ಅಂತ ಹೇಳ್ತಾರೆ ಒಬ್ರು. ಸೊ ಅದನ್ನು ಸೂಚಿಸುವುದೇ ಭ್ರಮೆ. ರಹಸ್ಯದ ಪರಿಪೂರ್ಣ ಪ್ರಮಾಣದ ಉಪಯೋಗವೇ ಸಂಕೇತ ಅಂತ ಹೇಳ್ಬಿಡ್ತಾರೆ. ಏನು ರಹಸ್ಯದ ಪರಿಪೂರ್ಣ ಪ್ರಮಾಣದ ಉಪಯೋಗವೇ ಸಂಕೇತ. ಅದು ಮನಸ್ಸಿನ ಸ್ಥಿತಿಯನ್ನು ವಿವರಿಸಲು, ವ್ಯಕ್ತಪಡಿಸಲು, ಸ್ವಲ್ಪ ಸ್ವಲ್ಪವೇ ವಿಷಯವನ್ನು ಉತ್ತೇಜಿಸಲು ಅಥವಾ ಅದಕ್ಕೆ ವಿರುದ್ಧವಾಗಿ ವಸ್ತುವನ್ನು ಆರಿಸಿಕೊಂಡು ಮನಸ್ಥಿತಿಯನ್ನು ಅನುಕ್ರಮವಾದ ರೀತಿಯಲ್ಲಿ ರಹಸ್ಯೋದ್ಘಾಟನೆ ಮಾಡುತ್ತಾ ಅದರಿಂದ ಮುಕ್ತವನ್ನಾಗಿರಿಸೋದ್ರಿಂದ ಸಾಹಿತಿಗಳಲ್ಲಿ ಹೇಳ್ಬಿಟ್ಟಿದ್ದಾರೆ. ಸೊ ಇದು ಭಾಳ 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 ಚೆನ್ನಾಗಿದೆ. ಇದು ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿದೆ. ಸಂಕೇತಗಳು ಯಾಕೆ ಬೇಕು ಅನ್ನೋದನ್ನೆಲ್ಲ ಎಲ್ಲ ಪ್ರಸಿದ್ಧ ದಾರ್ಶನಿಕರಾಗಲಿ, ಪ್ರಸಿದ್ಧ ಸಾಹಿತಿಗಳಾಗಲಿ, ಪ್ರಸಿದ್ಧ ವ್ಯಕ್ತಿಗಳಾಗಲಿ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸಂಕೇತಗಳನ್ನು ಹೀಗೆ ನಿರ್ಮಿಸುವ ಮತ್ತು ಉಪಯೋಗಿಸಿಕೊಳ್ಳುವ ಸಾಮರ್ಥ್ಯವೇ ಮನುಷ್ಯ ಪ್ರಾಣಿಯನ್ನು ಮಾನವನ್ನಾಗಿ ಮಾಡಿದೆ. ಸೊ ಮನುಷ್ಯನಿಗೂ ಪ್ರಾಣಿಗಳಿಗೂ ವ್ಯತ್ಯಾಸ ಏನಪ್ಪಾ ಅಂದರೆ, ಮನುಷ್ಯ ಸಂಕೇತಕ್ಕೆ ತುಂಬ ಬೆಲೆ ಕೊಡ್ತಾನೆ. ಪ್ರತಿಯೊಂದು ವಿಷಯದಲ್ಲೂ ಒಂದು ಸಂಕೇತನ ಯೋಚನೆ ಮಾಡೇ ಮಾಡ್ತಾನೆ. ಪ್ರತಿಯೊಂದು ಅಂಶದಲ್ಲೂ ಅವನ ಜೀವನದಲ್ಲಿ ಎಲ್ಲದಕ್ಕೂ ಯೂಸ್ ಮಾಡ್ತಾನೆ. ಈಗ ಒಂದು ಪೊಲೀಸ್ ತಗೊಳ್ಳಿ, ಅವ್ರಿಗೊಂದು ಸಂಕೇತ ಇದ್ದೇ ಇರ್ತದೆ. ಅವ್ರ ಡ್ರೆಸ್ಸೇ ಒಂದು ಸಂಕೇತ, ಅವ್ನಿಗೆ ಹ್ಯಾಟೇ ಒಂದು ಸಂಕೇತ. ಆ ಸಂಕೇತ ಅಲ್ಲದೆ ನಾವು ಗುರುತಿಸೋದೇ ಇಲ್ಲ ಪೊಲೀಸ್ ಅಂತ ಅವ್ನು ಹೇಳೋದಕ್ಕೆ ಆಗೋದಿಲ್ಲ. ಸೊ ಆ ಥರ ಸಂಕೇತ ಪ್ರತಿ ಒಬ್ಬ ಸನ್ಯಾಸಿ, ಒಬ್ಬ ಕಾವಿ ತೊಟ್ಟಿರೋನಿಗಾದ್ರೆ ಅವನ ಸಂಕೇತ. ಅವನು ಕಾವಿ ಯಾಕೆ ತೊಟ್ಟಿರ್ಬೇಕು ಅಂತಂದ್ರೆ ಅದಕ್ಕೆ ಬಹಳ ಚೆನ್ನಾಗಿದೆ ಆ ಸಂಕೇತ. ಯಾಕೆ ಅಂತ ಹೇಳಿದ್ರೆ, ಒಂದ್ ಕಡೆ ಹೇಳಿದರೆ ಈ ಕಾವಿ ಇದೆಯಲ್ಲ, ಖಾಕಿ, ಖಾಕ್ ಅಂದ್ರೆ ಮಣ್ಣು, ಕಾವಿ ಮಣ್ಣನ್ನ ಅವನು, ನಾವು ಇದೇ ಮಣ್ಣಿಂದ ನಾವು ಬಂದಿದ್ದೀವಿ, ವಾಪಸ್ ನಾವು ಇದೇ ಮಣ್ಣಿಗೆ ಹೋಗ್ತೀವಿ, ನಮ್ಗೆ ಇನ್ನೇನೂ ಬೇಡ, ಇದೊಂದು ಒಂಥರ ನಾವು ನಿರ್ಲಿಪ್ತರಾಗಿರ್ತೀವಿ, ನೀವು ಯಾವುದೇ ಒಂದು ಥರವಾದ ಆಸೆ ನಿರಾಸೆಗಳು ಇರುವುದಿಲ್ಲ ನಮ್ಮಲ್ಲಿ, ಎಲ್ಲ ಬಿಟ್ಟಿರ್ತೀವಿ. ಅಂಥವನು ಅದನ್ನ ತೋರ್ಸಕ್ಕೋಸ್ಕರ, ಸಂಕೇತಕ್ಕೋಸ್ಕರ ಆ ಬಣ್ಣದ ಕಾಕಿ ಬಣ್ಣದ ಆ ಒಂದು ಮಣ್ಣಿನ ಕಲೆ, ಮಣ್ಣಿನ ಒಂದು ಇದು ತೋರ್ಸ್ಕೊಳ್ಳೋಕ್ಕೋಸ್ಕರ ನಾವು ಅದ್ರ ಬಣ್ಣವನ್ನೇ ನಾವು ಹಾಕ್ಕೊಳ್ತೀವಿ ಅಂತ ಸನ್ಯಾಸಿಗಳು ಹೇಳ್ತಾರೆ. ಅದೊಂದು ವಿವರಣೆ ಇದೆ ಅದು. ಸೊ ಈ ಮನುಷ್ಯ ಸಂಕೇತಗಳು ನಿರ್ಮಿಸುವ ಪ್ರಾಣಿ ಹಾಗೆ ಮಾಡುವ ಸಾಮರ್ಥ್ಯವುಳ್ಳ ಏಕೈಕ ಪ್ರಾಣಿ, ಬೇರೆ ಸಂಕೇತ ಮಾಡೋದಿಲ್ಲ, ಏಕೈಕ ಪ್ರಾಣಿ ಅಂತ ಹೇಳ್ಬಿಟ್ಟಿದ್ದಾರೆ ಅದು. ಸೊ ಈ ಇದು ಹೇಳ್ತಾ ಹೋದಂಗೆ ತುಂಬಾ ಇದೆ. ಅರ್ನಾಲ್ಡ್ ಟಾಯ್ನ್ಬಿ ಕೂಡ ತುಂಬಾನೇ ಅವನು ಡಿಫೈನ್ ಬಹಳ ಚೆನ್ನಾಗಿ ಮಾಡಿದ್ದಾನೆ. ಅರ್ನಾಲ್ಡ್ ಟಾಯ್ನ್ಬಿ ಅಂದ್ರೆ, idolatry may be defined as an intellectually and morally purblind worship of the part instead of the whole, of the creature instead of the creator, of time instead of eternity, and this abuse of the highest faculties of the human spirit and misdirection of its most potent energies has a fatal effect upon the object of idolization ಅಂತ. ಅದರಲ್ಲೂ ನಾವು ಹಿಂದೂಗಳು ಇಮೇಜ್ ವರ್ಷಿಪ್ ಅಂದರೆ ನಾವು ವಿಗ್ರಹಾರಾಧನೆ ಮಾಡೋದು ಭಾಳ ಚೆನ್ನಾಗಿ ಮಾಡ್ತೀವಿ. ಅದೇನೋ ಮೊದಲಿಂದಲೂ ಬಂದ್ಬಿಟ್ಟಿದೆ ಅದು. ಆ ಐಡಲ್ ಇಲ್ಲದೆ ನಾವು ಆಗೋದೇ ಇಲ್ಲ ಅಂತ ಬಂದ್ಬಿಟ್ಟಿದೆ. ಅದು ಎಲ್ಲರಿಗೂ ಗೊತ್ತಿದ್ದೇ ವಿಷಯ ಅದು. ಸೊ ಇದ್ರ ಬಗ್ಗೆ ಮಾತಾಡ್ತಾ ಹೋದರೆ ನಾವು ತುಂಬಾನೇ ಇದೆ ಇದ್ರ ಮಾತಾಡೋದು. ವಿಗ್ರಹಾರಾಧನೆ ಯಾಕೆ ಮಾಡಬೇಕು ಅನ್ನೋದಕ್ಕೆ ವಿವಿಧ ಸಿದ್ಧಾಂತಗಳು, ವಿವಿಧ ಸಾಹಿತಿಗಳು, ಪ್ರಸಿದ್ಧ ವ್ಯಕ್ತಿಗಳು ಬೇರೆ ಬೇರೆ ಥರ ಹೇಳಿದ್ದಾರೆ. ಆದರೆ ಒಬ್ಬ ಈ ರೀತಿ ಹೇಳಿದಾನೆ ಇದು ಇತಿಹಾಸಕಾರ, ಏನು ಅಂದರೆ, the most prominent of these is the worship of deities in iconic form, a feature which is the essence of Hinduism. ಇದು ಎಸೆನ್ಸ್ ಆಫ್ ಹಿಂದೂಯಿಸಮ್ ಅಂತೆ. Though it was lacking in the primitive religion of the Indic society, it is mirrored in the Vedas and was lacking likewise in primitive Buddhism ಅಂತ ಹೇಳ್ಬಿಟ್ಟಿದ್ದಾನೆ. ಅಂದ್ರೆ ಪ್ರತಿಯೊಂದು ಧರ್ಮದಲ್ಲೂ ಕೂಡ ನಾವು ಇದ್ದೇ ಇದೆ ಅದು. ಸಂಕೇತ ಇಲ್ಲದೆ ಇದ್ದ ಧರ್ಮನೇ ಇಲ್ಲ. ಯಾವುದೇ ಧರ್ಮ ಪ್ರಚಾರ ಮಾಡೋಕ್ಕಾಗ್ಲಿ ಅಥವಾ ಯಾವುದೇ ಧರ್ಮದಲ್ಲಿ ನಾವು ವಿವರಣೆ ತಗೊಳ್ಳೋಕ್ಕಾಗ್ಲಿ, ಅದು ಏನು ಹೇಳಬೇಕು ಅಂತ ಹೇಳಿದ್ರೆ ಅದು ಸಂಕೇತದ ಮುಖಾಂತರನೇ ಹೇಳ್ತಾರೆ. ಸೊ ನಾವು ಈಗ ಐಡಲ್ ವರ್ಷಿಪ್ ಹಿಂದೂ ಧರ್ಮದಲ್ಲಿ ತುಂಬಾ ಜಾಸ್ತಿ ಇದೆ. ನಾವು ಬಹಳ ಐಡಲ್ಸ್ನ ವರ್ಷಿಪ್ ಮಾಡ್ತೀವಿ, ವಿವಿಧ ಆಕಾರದಲ್ಲಿ ವರ್ಷಿಪ್ ಮಾಡ್ತೀವಿ ಅಂತ ಹೇಳಿದ್ರೆ ಇಸ್ಲಾಂನಲ್ಲಿ ಇಲ್ಲ ಅಂದೆಲ್ಲ ಅದು ಸುಳ್ಳದು. ಇಸ್ಲಾಂನಲ್ಲಿ ಕೂಡ ಸಂಕೇತ ಪರಿಸ್ಥಿತಿ. ಅವ್ರ ಐಡಲ್ ವರ್ಷಿಪ್ ಇಲ್ಲ. ಕಾಬಾದಲ್ಲಿ ಒಳಗಡೆ ಇದ್ದಿದ್ದು 364 ಪ್ರತಿಮೆಗಳನ್ನೆಲ್ಲ ತೆಗೆದು ಬಿಸಾಕಿ ಹೊಡೆದಾಕದಂತೆ ಅವನು ಮೊಹಮ್ಮದ್ ಅಂತ ಹೇಳ್ತಾರೆ. ಅದು ನಿಜ ಅದು. ಆದ್ರೆ ಹೊರಗಡೆ ಟೆಂಪಲ್ ಇದೆಯಲ್ಲ, ಅವತ್ತು ಇವತ್ತಿಗೂ ಇಟ್ಕೊಂಡಿದ್ದಾನೆ ಅವನು, ಇವತ್ತಿಗೂ ಇಟ್ಕೊಂಡಿದ್ದಾರೆ, ಅದನ್ನ ಡಿಸ್ಟ್ರಾಯ್ ಮಾಡ್ಲಿಲ್ಲ. ಐಡಲ್ ವರ್ಷಿಪ್ ಇಲ್ಲ ನಮ್ಮಲ್ಲಿ ಅಂತ ಹೇಳಿ ಒಳಗಡೆ ಇದ್ದಿದ್ದು ಐಡಲ್ ತೆಗೆದ್ರು ಕೂಡ ಆ ಟೆಂಪಲ್ನ ಹಾಗೆ ಇಟ್ಕೊಂಡಿದ್ದ. ಅಂದ್ರೆ ಅವನು ಅಷ್ಟು ಬುದ್ಧಿವಂತ ಆಗಿದ್ದ ಅವನು. ಮೊಹಮ್ಮದ್ದು ಹೇಳೋ ರೀತಿ ಎಲ್ಲ ಇದಾಗಿರ್ಲಿಲ್ಲ, ಅವನು ಬುದ್ಧಿವಂತ ಆಗಿದ್ದ. ಅವನಿಗೆ ಗೊತ್ತಿತ್ತದು ಐಡಲ್ ವರ್ಷಿಪ್ ಇದು ಬೇಕಾಗ್ತದೆ ಮನುಷ್ಯನಿಗೆ ಏಕಾಗ್ರತೆಗೆ ಒಂದು ಸಂಕೇತ, ಅದು ಮನುಷ್ಯನ ಬುದ್ಧಿಲೇ ಇದೆ, ಮನುಷ್ಯನ ರಕ್ತದಲ್ಲೇ ಇದೆ, ಸಂಕೇತನ ವರ್ಷಿಪ್ ಮಾಡ್ತಾನೆ ಅಂತ ಹೇಳಿ ಅದನ್ನ ಅವನು ಕಾಬಾ ಗುಡಿ ಇವತ್ತಿಗೂ ಇಟ್ಕೊಂಡಿದ್ದಾರೆ. ಅಲ್ಲಿಗೆ ಹೋಗ್ತಾರೆ ಜನ, ಏಳು ಸುತ್ತಾರೆ, ಎಲ್ಲ ಮಾಡ್ತಾರೆ. ಅಲ್ಲೊಂದು ಬ್ಲ್ಯಾಕ್ ಸ್ಟೋನ್ ಇದೆ. ಆ ಬ್ಲ್ಯಾಕ್ ಸ್ಟೋನ್ ನಾವು ನಮಗೆ ಹೀಯಾಳಿಸ್ತಾರೆ, ಎಂತದಪ್ಪ ನೀವು ಐಡಲ್ ವರ್ಷಿಪ್ ಮಾಡ್ತೀರಾ, ಕಲ್ಲು ಮಣ್ಣೆಲ್ಲ ನೀವು ಪೂಜೆ ಮಾಡ್ತೀರಾ ಅಂತೆಲ್ಲ ಹೇಳ್ತಾರೆ. ಆದ್ರೆ ಅಲ್ಲಿ ಕಲ್ಲಿದೆ, ಅಲ್ಲಿ ಪ್ರತಿಯೊಬ್ಬರು ಹೋಗಿ ಆ ಕಲ್ಲು ಪೂಜೆ ಮಾಡಿ ಮುತ್ತು ಕೊಟ್ಬಿಟ್ಟು ಅದಕ್ಕೆ ಬರ್ತಾರೆ. ಅದು ಒಂದು ವರ್ಷಿಪ್ ಅಲ್ವಾ, ಐಡಲ್ ವರ್ಷಿಪ್ ಅಂತಾನೆ ಹೇಳ್ಬೋದು. ನಾವು ಹೇಳೋದು ಈಸಿ ಅನ್ನೋ ಬೇರೆಯವರಿಗೆ ದೂಷಿಸ್ಬೋದು, ಆದ್ರೆ ಪ್ರತಿಯೊಂದು ಧರ್ಮದಲ್ಲಿ ಈಗ ಕ್ರಿಶ್ಚಿಯನ್ಸಲ್ಲೂ ಇದೆ, ಕ್ರಿಶ್ಚಿಯಾನಿಟಿನಲ್ಲಿ ಐಡಲ್ ವರ್ಷಿಪ್ ಇದೆ. ಯೇಸು ಕ್ರಿಸ್ತ ಮೇರಿ, ಜೋಸಫ್, 108 ಸಂತರದೆಲ್ಲ ಅವರು ವಿಗ್ರಹನ ಪೂಜೆ ಮಾಡ್ತಾರೆ. ಏನೂ ಇಲ್ಲ, ನಾವು ಪ್ರೊಟೆಸ್ಟೆಂಟ್ಸ್ ನಾವು ವಿಗ್ರಹ ಪೂಜೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಚರ್ಚ್ಗೆ ಹೋಗ್ತಾರೆ, ಅಲ್ಲಿ ಹೋಗಿ ಒಂದು ಕ್ರಾಸ್ ಇಡ್ತಾರೆ, ಅಲ್ಲಿ ಆ ಶಿಲ್ಬೆ ಇಡ್ತಾರೆ, ಅಲ್ಲಿ ಅದನ್ನು ಪೂಜೆ ಮಾಡ್ತಾರೆ, ಅದನ್ನು ವರ್ಷಿಪ್ ಮಾಡ್ತಾರೆ. ಸೊ ಸಂಕೇತ ಅನ್ನೋದು ಬೇಕೇ ಬೇಕಾಗತ್ತೆ. ಅದ್ರ ಬಗ್ಗೆ ನಾವು ಸಾಕಷ್ಟು ವಿವರಣೆ ಕೊಡ್ಬೋದು. ಒಂದೇ ಒಂದು ಸೆಂಟೆನ್ಸ್ ಎಷ್ಟು ಚೆನ್ನಾಗಿ ಹೇಳಿದಾನೆ ಅಂದ್ರೆ, ಕ್ಯಾರ್ಲಿಲ್ ಅಂತ ಒಬ್ಬ ಇಂಗ್ಲೀಷ್ ಸಿದ್ಧಾಂತ, ಇಂಗ್ಲೀಷ್ ಸಾಹಿತಿದ್ದ, ಅವನು ಬಹಳ ಚೆನ್ನಾಗಿ ಹೇಳ್ಬಿಟ್ಟಿದ್ದಾನೆ ಸಂಕೇತದ ಬಗ್ಗೆ. ಅವನು ಏನ್ ಹೇಳಿದ ಅಂದ್ರೆ, the universe is but one vast symbol of God. Universe itself, ಈ ವಿಶ್ವವೇ ಒಂದು ಸಿಂಬಲ್. ಭೂಗೋಳ, ಗೋಳ ಅಂತ ನಾವು ಕರಿತೀವಲ್ಲ ನಾವು ಅದು, ಅಥವಾ ವಿಶ್ವ ಬ್ರಹ್ಮ, ಒಂದು ದೊಡ್ಡ ಒಂದು ವಿಶ್ವ ಅಂತಾನೆ ಕರಿತೀವಲ್ಲ, ಬ್ರಹ್ಮಾಂಡ ಅಂತ ನಾವೇನು ಕರಿತೀವಿ, ಅದೇ ಒಂದು ಸಿಂಬಲ್ ಅಂತ ಹೇಳ್ತಾನೆ ಅವನು. So nay, if thou wilt have it, what is man himself but a symbol of God ಅಂತ ನಾನು. ಇದು ಅವನು ಕ್ಯಾರ್ಲಿನ್ ಅನ್ನೋನು ಹೇಳಿರೋದು. ಇದು ನಮ್ಮಲ್ಲಿ ಹಿಂದೂ ಸಿದ್ಧಾಂತದಲ್ಲಿ ಇದೇ ಇರೋದು. ಏನಂತಂದ್ರೆ man himself but a symbol of God ಅಂತ. ಅದಕ್ಕೆ ನಾವು ಮನುಷ್ಯ ರೂಪದಲ್ಲಿ ದೇವರನ್ನ ನಾವು ಪೂಜೆ ಮಾಡ್ತೀವಿ. ಯಾಕಂದ್ರೆ ಮನುಷ್ಯನೇ ಒಂದು ದೇವರ ಒಂದು ಸಿಂಬಲ್, ಮನುಷ್ಯ ರೂಪನೇ ದೇವರ ಒಂದು ಸಿಂಬಲ್. ಅದು ನಾವು ಹೇಳಿದ್ದಲ್ಲ, ನಮ್ಮ ಸಿದ್ಧಾಂತಗಳಿದ್ದಲ್ಲ, ಇದು ಕ್ಯಾರ್ಲಿನ್ ಅನ್ನೋನೊಬ್ಬ ಹೇಳಿರೋದು ಇದು. ಸೊ ಇದು ಹೇಳುವಾಗ ಇನ್ನು ತುಂಬ ಇದೆ ಹೇಳೋದು. ಅಲ್ಬರೋನಿ ಎಲ್ಲರೂ ಕೇಳಿದ್ರೆ, ಅವನು ಗಜ್ನಿ ಮೊಹಮ್ಮದ್ ದಂಡಯಾತ್ರೆಯಲ್ಲಿ ಬಂದವನು ಅವನು ಅಲ್ಬರೋನಿ ಅಂತ. ಅವನು ಇಂಡಿಕಾ ಅಂತೇಳಿ ಒಂದು ಪುಸ್ತಕ ಬರೆದಿದ್ದಾನೆ. ಅದೆಲ್ಲ ಅವನು ಭಾಳ ಚೆನ್ನಾಗಿ ಹೇಳಿದ್ದಾನೆ. ಅವನು ಏನು ಹೇಳಿದ್ದಾನೆ ಅಂದರೆ, that such idols are erected only for the uneducated low class people of little understanding, that the Hindus never made an idol of any supernatural being, much less of God, and lastly to show how the crowd is kept in thraldom by all kinds of priestly tricks and deceits ಅಂತ ಅವನು ಹೇಳ್ಕೊಂಡಿದ್ದಾನೆ. ಅಂದ್ರೆ ಅವನ ಪ್ರಕಾರ ಇಮೇಜಸ್ಸು ಯಾಕೆ ನಾವು ವಿಗ್ರಹ ಆರಾಧನೆ ಮಾಡ್ತೀವಿ ಅಂತಂದ್ರೆ, ಜನಗಳಿಗೆ ಅರ್ಥ ಆಗೋದಿಲ್ಲ. ಒಳ್ಳೊಳ್ಳೆ ವಿಷಯಗಳು ತಿಳಿಸ್ಬೇಕಾದ್ರೆ ದೇವರು ಎಲ್ಲ ಕಡೆ ಇದ್ದಾನೆ, ನೀನ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಬೇಡ ಅಂತ ಹೇಳ್ತಕೊಂಡ್ರೆ ಅವ್ರಿಗೇನು ಅರ್ಥ ಆಗಲ್ಲ. ಓದು ಬರಹ ಬರದೇ ಇದ್ದವರಿಗೆ, ಅನಕ್ಷರತರಿಗೆ, ಬಹಳ ಕಷ್ಟದಲ್ಲಿರೋರಿಗೆ, ಅಂಥವ್ರಿಗೆಲ್ಲ ನೀವು ಹೋಗಿ ತತ್ವ ಪ್ರಚಾರ ಮಾಡಕ್ ಹೋದ್ರೆ ಅವ್ರಿಗೇನು ಅರ್ಥ ಆಗಲ್ಲ. ಅವ್ರಿಗೆ ಅರ್ಥ ಆಗ್ಬೇಕು ಅಂತಂದ್ರೆ ಒಂದು ಸಂಕೇತ ಬೇಕಾಗ್ತದೆ. ಸೊ ಆ ಸಂಕೇತಕ್ಕೋಸ್ಕರ ಒಂದು ದೇವನ ಮಾನವ ಆಕಾರದಲ್ಲಿ ಇಟ್ಬಿಟ್ಟು ಗುಡಿಗಳು ಕಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ಅದರಲ್ಲಿ ಕಲಾಕೃತಿ ಮಾಡಿದ್ದಾರೆ, ಅಲ್ಲಿ ಅಟ್ರಾಕ್ಷನ್ಗೋಸ್ಕರ ಎಲ್ಲ ಮಾಡಿದ್ದಾರೆ ಅಂತ ಅವನು ಹೇಳ್ತಾನೆ. ಅದು ಬಹಳ ಅವನ ಪ್ರಕಾರ ಅದು ತಪ್ಪು ಅಥವಾ ಒಳ್ಳೆಯದು ಅಂತ ಹೇಳಿಲ್ಲ. ಬಡ ಜನರಿಗೆ, ಕೀಳು ಮಟ್ಟದಲ್ಲಿರೋರಿಗೆ ಇದು ಬೇಕಾಗ್ತದೆ, ಹಾಗಾಗಿ ಹಿಂದೂಗಳು ಆ ಥರ ಮಾಡಿದ್ದಾರೆ ಅಂತ ಅವನು ಹೇಳ್ಕೊಡ್ತಾನೆ. ಅದು ನಿಜಾನೇ, ಅದು ಇದ್ದೇ ಇರ್ಬೋದು. ಯಾಕಂದ್ರೆ ಸನ್ಯಾಸಿ ಅಂದ್ರೆ ಕಂಪ್ಲೀಟ್ ಜೀವನ ಹೇಗೆ ಏನು ಅಂತ ತಿಳ್ಕೊಂಡವನಿಗೆ ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆನೇ ಇಲ್ಲ. ಅವ್ನು ದೇವಸ್ಥಾನಕ್ಕೆ ಹೋಗೋದು ಇಲ್ಲ. ಯಾರೇ ಆಗ್ಲಿ, ಒಬ್ಬ ಜನಿವಾರ ಕಟ್ಟೋನು ಸನ್ಯಾಸಿ ಆದ್ರೆ ಆ ಜನಿವಾರ ಕಿತ್ತು ಬಿಸಾಕ್ತಾನೆ ಅವನು. ಅವನು ಎಲ್ಲ ಬಿಟ್ಬಿಡ್ತಾನೆ, ದೇವರೆಲ್ಲ ಕಡೆ ಇದೆ ಅನ್ನೋವಾಗ ನಾನಾಗಿ ದೇವಸ್ಥಾನಕ್ಕೆ ಹೋಗ್ಲಿ ಅಂತಾನೆ. ಅದು ನಿಜ, ಅದು ಇವತ್ತಿಗೂ ಅದು ತಿಳ್ಕೊಳ್ಬೇಕಾದ ವಿಷಯ ಅದು. ಬಟ್ ಏನೇ ಅದು ಸಂಕೇತದ ಬಗ್ಗೆ ಮಾತಾಡುವಾಗ ವಿಶೇಷ ಗುಡಿ ಯಾತಕ್ಕೆ ಬಂತು ಅನ್ನೋ ವಿಷಯ ಮಾತಾಡೋದು ಇಷ್ಟೆಲ್ಲ ನಾನು ಹೇಳ್ಬೇಕಾಗಿ ಬಂತು.
ಸೊ ಈಗ ಪ್ರಸಿದ್ಧ ಶಂಕರಾಚಾರ್ಯರು ಏನು ಹೇಳ್ತಾರೆ ಅಂತ ಕೇಳೋಣ. ನಿರಾಕಾರ ಬ್ರಹ್ಮ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ. ಆಕಾರ ಪಡೆದು ವ್ಯಕ್ತಿಯ ಕೈಯಲ್ಲಿ ವ್ಯಕ್ತಿಗತ ದೇವರಾಗಿ ಸುಗುಣ ದೈವನಾಗಿ ಪರಿವರ್ತನೆಗೊಳ್ಳುತ್ತದೆ. ಈ ಸಂಕೇತಾತ್ಮಕ ಸಗುಣ ದೇವರನ್ನಾಗಿ ಮನುಷ್ಯ ನಿರಾಕಾರ ಬ್ರಹ್ಮನ್ನು ಅರ್ಥೈಸಿಕೊಳ್ಳುತ್ತಾನೆ. ವ್ಯಕ್ತಿಗತವಾದ ದೈವತ್ವವನ್ನು ಕೇವಲ ಒಂದು ಧರ್ಮಸೂತ್ರವಲ್ಲ, ಅದು ಅನುಭವ ಮತ್ತು ಸಾಧನೆಯಿಂದ ಪಡೆದ ಫಲ ಅಂತ ಹೇಳ್ತಾರೆ ಅವರು. ಸೊ ಈ ಥರ ತುಂಬ ತುಂಬ ಇದೆ ಎಲ್ಲ ಥರ ಅದು. ಆದರೆ ಹಿಂದೂಗಳಿಗೆ ಮಾತ್ರ ಇದು ರಕ್ತಗತವಾಗಿ ಬಂದ್ಬಿಟ್ಟಿದೆ ಅಂತ ಹೇಳಿ. ಅದು ಹೇಗೆ ಅಂತ ಮೊದಲಿಂದ ಅನ್ನೋದು ಬಂದ್ಬಿಟ್ಟಿದೆ, ಸಾವಿರಾರು ವರ್ಷದಿಂದ ಸಂಕೇತದ ಬಗ್ಗೆ ಜಾಸ್ತಿ ಇಟ್ಕೊಂಡಿದ್ದಾರೆ, ಅದು ರಕ್ತಗತವಾಗಿ ಬಂದ ಆಚರಣೆ ಅಂತ ಪಾಶ್ಚಾತ್ಯ ವಿದ್ವಾಂಸರು ಕೂಡ ಹೇಳ್ಬಿಟ್ಟಿದ್ದಾರೆ. ಸೊ ಈ ಶೆರಿಂಗ್ ಮಹರ್ಷಿಯ ಒಬ್ಬ ಬರೆದಿದ್ದಾನೆ, ಶೆರಿಂಗ್ ಅಂತ ಹೇಳಿದ್ರು ನಾವು, ಅವನು ಕಾಶಿ ಬಗ್ಗೆ ಬಹಳ ಚೆನ್ನಾಗಿ ಬರೆದಿದ್ದಾನೆ ಒಂದು. ಅವನೇನು ಹೇಳ್ತಾನೆ ಅಂದ್ರೆ, the Hindu should always be remember is in his own fashions a religious man of very great earnestness, but his religious takes the form of idolatry. Idolatry enters into all the association and concerns of his life. He can take no steps without it. In short, idolatry is a charm, a fascination to the Hindu. It is, so to speak, the air he breathes. It is the fold of his soul. It is the foundation of his hopes, both for his world and another. He is subdued, enslaved, and befooled by it. He is therefore a willing slave, a willing devotee, for he loves idolatry. Phallic worship is a step leading to knowledge of the absolute. Perfect ಆಗಿ, ಕರೆಕ್ಟ್ ಆಗಿ, ಚೆನ್ನಾಗಿ, ಬಹಳ ಅರ್ಥಪೂರ್ಣವಾಗಿ ವರ್ಣಿಸ್ಬಿಟ್ಟಿದ್ದಾನೆ ಇವನು ಈ ಶರಿ ಮಹೇಶ. ನಾವು ಸ್ಲೇವ್ ಆಗ್ಬಿಟ್ಟಿದ್ದೀವಿ, ಹೌದು ನಿಜ, ಅಫೀಮ್ ಥರ ಆಗ್ಬಿಟ್ಟಿದ್ದೀವಿ ನಿಜ. ಯಾಕಂದ್ರೆ ನಮಗೆ ಗೊತ್ತಿದೆ, ಈ ಸಂಕೇತದ ಇಲ್ಲದೆ ಹೋದ್ರೆ, ಸಂಕೇತದ ಉಪದೇಶ ಇದು ಇಟ್ಕೊಳ್ದೆ ಹೋದ್ರೆ ನಾವು ಖಂಡಿತ ನಾವು ದೇವ್ರನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಈ ಜೀವನ ಕೂಡ ಅರ್ಥ ಮಾಡ್ಕೊಳಕ್ಕಾಗಲ್ಲ, ನಾವು ಅದಕ್ಕೊಂದು ಸ್ಲೇವ್ ಆಗಿ ಗುಲಾಮರಾಗ್ಬಿಟ್ಟಿದ್ದೀವಿ ಅಂತ ಅವನು ಹೇಳ್ತಾನೆ. ಸೊ ಇದು ಅಕ್ಷರಶಃ ನಿಜ ಅಂತ ಹೇಳ್ತೀನಿ, ಇಷ್ಟಪಡ್ತೀನಿ. ಇಷ್ಟೆಲ್ಲ ಸಂಕೇತದ ಬಗ್ಗೆ ಮಾತಾಡೋದು ನಾನು ಯಾತಕ್ಕೆ ಈ ಗುಡಿ ಕಟ್ಟು ಅಂತೆಲ್ಲ ಹೆಂಗಾಯ್ತಲ್ವಾ, ಅದು ಲಿಂಗ ಹೆಂಗೆ ಉತ್ಪತ್ತಿ ಆಯ್ತು ಅಂತ ಅದಕ್ಕೆ ದೊಡ್ಡ ಕಥೆನೇ ಇದೆ ಅದು. ಅದ್ರ ಬಗ್ಗೆ ಮುಂದಿನ ಒಂದು ನಾನು ಸಂಚಿಕೆಯಲ್ಲಿ ಮಾತನಾಡಿದ್ದೀನಿ. ಇಲ್ಲಿವರೆಗೆ ಸಂಕೇತದ ಬಗ್ಗೆ ಮಾತ್ರ, ವಿಶೇಷ ಗುಡಿ ಬಗ್ಗೆ ಮಾತಾಡಿದ್ದಾಯ್ತು. ನಿಮಗೆಲ್ಲರಿಗೂ ನನ್ನ ಮಾತುಗಳು ಕೇಳಿದ್ದಕ್ಕೆ ಖುಷಿಯಾಗಿರ್ಬೋದು, ಸಂತೋಷ ಆಗಿರ್ಬೋದು. ನಿಮಗೆಲ್ಲರಿಗೂ ಧನ್ಯವಾದಗಳು.